ಈ ಅಭೂತಪೂರ್ವವಾದಂಥ ಅಪಾರ ಸಂಖ್ಯೆಯಲ್ಲಿ ಈ ನಾಡಿನ ಎಲ್ಲ ಜಿಲ್ಲೆಗಳಿಂದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದಿರುವ ಸಂಪೂರ್ಣ ಶರಣ ನನ್ನ ಶರಣಾರ್ಥಿಗಳನ್ನು ಅರ್ಪಿಸಿ ಇಲ್ಲಿ ಈ ಕಾರ್ಯಕ್ರಮದ ಆಧಾರ ಬಿಲ್ಲವರಾಗಿರುವ ಪೂಜಾ ಗದಗಿನ ತೋಟದ ಜಂಟದ ಕರ್ಮಪೂಜ ಸಿದ್ದರಾಮಸ್ತ್ರೀಗಳವರ ಪಾದಾರೋಪ ನಮಸ್ಕರಿಸಿ ಮಠಾಧಿಪತಿಗಳ ಒಕ್ಕೂಟದ ಅಧ್ಯಕ್ಷರಾಗಿರುವ ಪೂಜ್ಯ ಭಾರತೀ ಶ್ರೀಗಳಲ್ಲಿ ನಮಸ್ಕರಿಸಿ ಹಾಗೂ ಈ ಎಲ್ಲ ಮಠ ಈ ಮಠಾಧಿಪತಿಗಳ ಒಕ್ಕೂಟದ ನೇತೃತ್ವವನ್ನು ವಹಿಸಿಕೊಂಡು ರಾಜ್ಯದ ಪ್ರಮುಖ ಮಠಗಳಿಂದ ಇಲ್ಲಿ ಬಂದಿರತಕ್ಕಂಥ ಸಮಸ್ತ ಮಠಾಧಿಪತಿಗಳಿಗೆ ನನ್ನ ಮೃತ್ಪೂರ್ವಕವಾದಂಥ ನಮನಗಳನ್ನು ಸಲ್ಲಿಸುತ್ತ ಇಲ್ಲಿ ಸೇರಿರುವ ಎರಡು ಇಕ್ಕೆಲೆಗಳಲ್ಲಿ ಸೇರಿರುವ ಎಲ್ಲ ಪದಾಧಿಪತಿಗಳಿಗೂ ಅನ್ನಿಸುತ್ತ ಎದೆಗಿರುವ ಎಲ್ಲ ಮಹನೀಯರೇ ಮತ್ತು ಎದಗಿರುವ ಸಂಪೂರ್ಣ ಶರಣ ಸಂಘ ಮತ್ತು ಆತ್ಮೀಯ ಮಾತನಾ ಇವತ್ತು ತಮ್ಮೆದುರಿಗೆ ನಿಂತು ಇಂತಹ ಒಂದು ಬ್ರಂಥ ಸಮ್ಮೇಳನದಲ್ಲಿ ಭಾಗವಹಿಸಿ ನಾಲ್ಕು ಮಾತುಗಳನ್ನು ಹೇಳಿಕೆ ನನಗೆ ಒಪ್ಪಿಗೆ ಕೊಟ್ಟಂಥ ಮಠಾಧಿಪತಿಗಳ ಒಕ್ಕೂಟದ ಅಧ್ಯಕ್ಷಿಗಳು ಪದಾಧಿಕಾರಿಗಳು ಹಾಗೂ ಸಮಸ್ತ ಶ್ರೀಗಳಿಗೆ ನಾನು ಋಣಿಯಾಗಿ ನಾಲ್ಕು ಮಾತುಗಳನ್ನು ನೀಡಿದ್ದೇನೆ ಮೊದಲನೇದು ಈ ಕಾರ್ಯಕ್ರಮ ಒಂದು ಐತಿಹಾಸಿಕ ಚಳುವಳಿಗೆ ನಾಂದಿ ಹಾಡಿರತಕ್ಕಂಥ ಒಂದು ಕಾರ್ಯಕ್ರಮ ತಾವು ನೋಡಿದಿರಿ ಈ ಧರ್ಮದ ಸುಮಾರು ಒಂಬೈನೂರು ವರ್ಷಗಳ ಇತಿಹಾಸದಲ್ಲಿ ಇವತ್ತು ಹೊಸದೊಂದು ಅಧ್ಯಾಯ ಪ್ರಾರಂಭ ಆಗಲಿದೆ ಅದು ಐತಿಹಾಸಿಕ ಅಧ್ಯಾಯ ಅದು ಯಾವುದಂತೂ ತಮ್ಗೆ ಹೇಳ್ಕೊಡ್ತೀವಿ ಇದಕ್ಕಿಂತ ದೊಡ್ಡದಾದ ಜಾತ್ರೆಗಳಲ್ಲಿ ನೀವು ನೋಡಿದಿರಿ ಅನೇಕ ದೊಡ್ಡ ದೊಡ್ಡ ಮಠಗಳು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಭಕ್ತರನ್ನು ಆಕರ್ಷಿಸಿ ಅವರ ಜಾತ್ರೆಗಳನ್ನು ಅವರ ಮಠದ ಹಬ್ಬಗಳನ್ನು ಮಾಡಿದ ನೋಡಿದ್ದೀರಿ ಇನ್ನೂ ಅನೇಕ ಕಡೆಗಳಲ್ಲಿ ಭಕ್ತರು ಸಂಘಟಿಸಿದ ದೊಡ್ಡ ದೊಡ್ಡ ಕಾರ್ಯಗಳಲ್ಲಿ ಪೂಜೆ ಎಲ್ಲ ಶ್ರೀಗಳು ಬಂದು ಆಶೀರ್ವಾದ ಮಾಡಿದ ನೋಡಿದ್ದೀರಿ ಇದು ಹಾಗಲ್ಲ ನೀವು ಅರ್ಥ ಮಾಡ್ಕೊಳ್ಬೇಕು ನೀವು ನಾವು ಜಾಗತಿಕ ಲಿಂಗಾಯತ ಮಹಾಸಭೆ ಆಗಲಿ ಬಸವ ಸಮಿತಿ ಆಗಲಿ ಬಸವ ದಳ ಆಗಲಿ ರಾಷ್ಟ್ರೀಯ ಲಿಂಗಾಯತ ಧರ್ಮ ಮಹಾಸಭೆಯಾಗಲಿ ಅಥವಾ ಇನ್ನೂ ನೂರಾರು ಸಾವಿರಾರು ಬಸವಪರ ಸಂಘಟನೆಗಳು ಈ ಮಠಾಧಿಪತಿಗಳ ಹಿಂದೆ ಇದ್ದೇವೆ ಮುಂದಿಲ್ಲ ಇಲ್ಲಿ ಏನಾಗ್ತಾ ಇದೆ ಅಂದರೆ ಪ್ರಥಮ ಬಾರಿಗೆ ಒಂಬತ್ನೂರು ವರ್ಷಗಳ ಅವಧಿಯಲ್ಲಿ ಮಠಾಧಿಪತಿಗಳ ಒಕ್ಕೂಟ ಒಂದು ಅಸ್ತಿತ್ವಕ್ಕೆ ಬಂದಿದೆ ಇದು ಬಹಳ ಮಹತ್ವದ ಬೆಳವಣಿಗೆ ಯಾಕೆ ಅಂತಂದರೆ ತಮಗೆ ಒಂದು ಬೌದ್ಧ ಧರ್ಮದ ಮೂಲ ಮೂರು ಮಂತ್ರಗಳ ಮೂರು ವಾಕ್ಯಗಳನ್ನ ಹೇಳ್ತೇನೆ ಅದಕ್ಕೆ ಹೋಲಿಸಿ ನನ್ನ ಪ್ರಸ್ತಾವನೆ ಮುಗಿಸ್ತಾ ಇದ್ದ ಬೌದ್ಧರ ಧರ್ಮ ಭಾರತದಲ್ಲಿ ಹುಟ್ಟಿತು ಆದರೆ ಈ ದೇಶದಲ್ಲಿ ನಿರ್ಣಾಮ ಮಾಡಲಾಯಿತು ಅದನ್ನು ಓಡಿ ಹೋಯಿತು ದೇಶ ಬಿಟ್ಟು ಪಲಾಯನಗದಂತ ಬುದ್ಧ ಧರ್ಮ ಹನ್ನೆರಡು ದೇಶಗಳಲ್ಲಿ ಆ ದೇಶದ ಪ್ರಮುಖ ಧರ್ಮವಾಗಿ ಬೆಳೆದಿದೆ ಯಾಕೆ ಚೈನಾದಲ್ಲಿ ಸುಮಾರು ನೂರಕ್ಕೆ ನಲವತ್ತು ಪ್ರತಿ ಜನ ಚೈನೀಸರು ಬೌದ್ಧ ಧರ್ಮಿಗಳು ಜಪಾನದಲ್ಲಿ ದೊಡ್ಡ ಬಲ ರಾಷ್ಟ್ರ ಬಹುತೇಕ ಬೌದ್ಧರು ಕೊರಿಯಾ ನಾರ್ತ್ ಕೊರಿಯಾ ಸೌತ್ ಕೊರಿಯಾ ವಿಯೆಟ್ನಾಂ ಕಂಬೋಡಿಯಾ ಶ್ರೀಲಂಕಾ ಇವೆಲ್ಲ ಭೂತಾನ್ ಸಿಕ್ಕಿಂ ಸಿಕ್ಕಿಂ ಕಡೆ ಇತ್ತು ಈಗ ನಮ್ಮ ಒಂದು ಭಾಗ ಇವೆಲ್ಲ ಬೌದ್ಧ ರಾಷ್ಟ್ರಗಳು ಮಲೇಷಿ ಥಾಯ್ಲ್ಯಾಂಡ್ ನ ರಾಜರು ಈಗಲೂ ಕೂಡ ಬೌದ್ಧ ರಾಜನೇ ಧಾರ್ಮಿಕ ರಾಜ ಅದು ಥಿಯೋಕ್ರಸಿ ಧರ್ಮ ರಾಷ್ಟ್ರ ಅಂತ ಸಮಸ್ತ ಜನ ಇಲ್ಲಿ ವಿಚಾರ ಮಾಡುವಂತ ಒಂದು ವೇದಿಕೆ ಇದು ತಾವು ವಿಚಾರ ಮಾಡಿ ಈ ಧರ್ಮದ ಮೂಲ ತತ್ವಗಳು ಮೂರು ನೀ ಬೌದ್ಧ ಧರ್ಮ ಲಿಂಗಾಯತ ಸಮಾವೇಶ ಯಾಕೆ ಹೇಳ್ತೀರಿ ಅಂದ್ರೆ ಹೇಳುವ ಅಗತ್ಯ ಇದೆ ಆ ಮೂರು ವಾಕ್ಯಗಳು ಏನಂದ್ರೆ ಪ್ರತಿಯೊಬ್ಬ ಬೌದ್ಧನು ಈ ಹನ್ನೆರಡು ದೇಶಗಳಲ್ಲಿ ಈ ಭಾರತದಲ್ಲಿ ಇತ್ತೀಚೆಗೆ ಅಂಬೇಡ್ಕರ್ ಅವರು ದೀಕ್ಷೆ ಪಡೆದ ನಂತರ ದೊಡ್ಡ ಪ್ರಮಾಣದಲ್ಲಿ ಬೆಳೀತಾ ಇದೆ ಆ ಧರ್ಮದಲ್ಲಿ ಮೂರೇ ಮೂರು ವಾಕ್ಯಗಳು ಆ ಧರ್ಮದ ಸಂಪೂರ್ಣ ಅಸ್ತಿತ್ವವನ್ನ ಅದರ ಲಕ್ಷಣವನ್ನು ಹೇಳ್ತವೆ ಮೂರೇ ವಾಕ್ಯಗಳು ಒಂದು ನಮ್ಗೆಲ್ಲ ಗೊತ್ತಿದೆ ನಾನು ಯಾಕೆ ಹೇಳ್ತೀನಿ ನಾವು ಒಂದು ಇಷ್ಟು ವೇಟ್ ಮಾಡಿ ಮೊದಲೇ ವಾಕ್ಯ ಬುದ್ಧಂ ಶರಣಂ ಗಚ್ಚಾಮಿ ಎರಡನೇ ವಾಕ್ಯ ಧಮ್ಮಂ ಶರಣಂ ಗಚ್ಚಾಮಿ ಮೂರನೇ ವಾಕ್ಯ ಸಂಘಂ ಶರಣಂ ಗಚಾಮಿ ಈ ಮೂರು ಲಿಂಗಾಚರಣೆ ಆಗುತ್ತೆ ಭಗವಾನ್ ಬುದ್ಧನಲ್ಲಿ ಕ್ಷಮೆ ಕೇಳಿ ಇಲ್ಲಿ ಒಂದು ಶಬ್ದ ಬದಲಿ ಮಾಡ್ತೇನೆ ಒಂದು ಶಬ್ದ ಸೇರಿಸ್ತೇನೆ ಏನು ನಾವು ಮಂತ್ರಿಗಳು ತಮ್ಮ ಸ್ವಾಗತ ಭಾಷೆದಲ್ಲಿ ಒಂದು ಶಬ್ದ ಅಪಾಯ ಮಾಡಿದ್ರು ಬಹಳ ಚೆನ್ನಾಗಿ ಮಾಡಿದ್ರು ಅದು ಸರಿಯಾದ ಶಬ್ದ ಆ ಶಬ್ದ ಇವತ್ತು ನಾಲ್ಕೈದು ದೇಶದ ರಾಜ್ಯಗಳಲ್ಲಿ ಇರ್ತಕ್ಕಂತ ಲಿಂಗಾಯತ ಧರ್ಮದ ಇವತ್ತಿನ ಪರಿಸ್ಥಿತಿಯನ್ನ ಬಿಂಬಿಸ್ತೀನಿ ಅಂತ ನಾನು ಧೈರ್ಯವಾಗಿ ಭಾಗ್ಯೇ ಬಯಸ್ತೇನೆ ಅದನ್ನು ಅವ್ರು ಹೇಳಿದ್ದಾರೆ ಲಿಂಗಾಯತ ಸಮಾಜ ಇಂದು ಈ ಕೆಲಗಳಲ್ಲಿದೆ ಈ ಭಾಗವಾಗಿದೆ ಕವಲು ದಾರಿಯಲ್ಲಿದೆ ಅಂತ ಅವ್ರು ಹೇಳಿದ್ರು ಕವಲು ದಾರಿ ಅಂದ್ರೆ ಹರಿದ ದಾರಿ ಯಾಕೆ ಆಗಿದೆ ಅಂದ್ರೆ ನಾವು ಬುದ್ಧನ ಮೊದಲೇ ವಾಕ್ಯದಲ್ಲಿ ಒಂದು ಶಬ್ದ ಸೇರ್ಸಿದ್ರೆ ಅದು ನಮ್ಮ ದೇಹವಾಕ್ಯ ಆಗುತ್ತೆ ಲಿಂಗಾಯತರಾಗಿದ್ರೆ ಈ ಜಾತ್ರೆ ಏನಿದೆ ಕಾರ್ಯಕ್ರಮ ದೊಡ್ಡ ಒಂದು ಅಭಿಯಾನ ಇದು ಬಸವ ಸಂಸ್ಕೃತಿ ಅಭಿಯಾನ ಅಂದ್ರೆ ಬಸವ ಧರ್ಮದ ಅಭಿಯಾನ ಬಸವ ತತ್ವದ ಅಭಿಯಾನ ಇಲ್ಲಿ ಬಂದಿರುವ ಎಲ್ಲರೂ ಬಸವಾಭಿಮಾನಿಗಳು ಧರ್ಮದ ಬಸವ ಧರ್ಮದಲ್ಲಿ ನಂಬುವವರು ಆದ್ದರಿಂದ ನೀವು ಲಿಂಗಾಯತ ವೀರ್ಶವಹ ಇದು ಬಸವ ಧರ್ಮ ಮಾತ್ರ ನಾವು ಹೇಳ್ಬಿಡ್ಬೇಕು ಆಗ ಮಾತ್ರ ಈ ಕವಲು ದಾರಿಗಳು ಒಂದಾಗಿ ಅದು ರಾಜವಾರ್ಗವಾಗಿ ಮುಂದುವರಿತವೆ ಹೊರತಾಗಿ ಈ ಕವಲು ದಾರಿಯಲ್ಲಿ ಮುಂದೆ ಹೋಗಕ್ಕೆ ಆಗೋದಿಲ್ಲ ಆ ಸಮಾಜ ಇದೇ ದಾರಿ ಮುಂದೆ ಹೋಗಿದ್ರೆ ಈ ಸಮಾಜಕ್ಕೆ ಬಹಳ ಉಳಿತಾಯ ಇಲ್ಲ ನಾನು ಸಮಗ್ರವಾಗಿ ಧೈರ್ಯವಾಗಿ ಮುಂದೆ ಹೇಳ್ತಿದ್ದೀನಿ ರಾಜಕೀಯವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಾಂಸ್ಕೃತಿಕವಾಗಿ ನಾವು ಬಸವ ತತ್ವದ ಅಡಿಯಲ್ಲಿ ಮಾತ್ರ ಒಂದಾಗಬೇಕಾಗಿದೆ ಯಾರು ಬೇಕಾದ್ರೂ ಏನೇ ಹೇಳಿ ಅದು ನಮ್ಮ ದೇಹಕ್ಕೆ ಆಗ್ಬೇಕು ಅದಕ್ಕೆ ನಾವೇನು ಹೇಳ್ಬೇಕು ಬುದ್ಧಂ ಶರಣಂ ಗಚ್ಚಾಮಿ ಬದಲಾಗಿ ಬಸವಂ ಶರಣಂ ಗಚ್ಚಾಮಿ ಎರಡನೇ ವಾಕ್ಯ ಏನು ಧಮ್ಮಂ ಶರಣಂ ಗಚ್ಚಾಮಿ ಬಸವ ಧಮ್ಮಂ ಶರಣಂ ಗಚ್ಚಾಮಿ ಆಗ್ಬೇಕು ಮೂರನೇ ವಾಕ್ಯ ನನಗೆ ಧೈರ್ಯ ಇಲ್ಲ ಹೇಳೋದಕ್ಕೆ ಬಹಳ ಶ್ರೀಗಳು ಕುಲ್ತಿದ್ದೀರಿ ಇನ್ನೂ ಶ್ರೀಗಳು ನನ್ನ ಭಾಷಣವನ್ನ ಕೇಳ್ತಾ ಇದ್ದೀರಿ ಕೇಳ್ಬೇಕು ನಾನು ಈ ಮೂರನೇ ಮಾತನ್ನು ಹೇಳುದಕ್ಕೆ ಧೈರ್ಯ ಸಾಕ್ತಾ ಇಲ್ಲ ಅದು ಸತ್ಯ ಅಲ್ಲಿ ಏನು ಸತ್ಯ ಇದೆ ಸಂಘಂ ಶರಣಂ ಗಚ್ಚಂ ಎನ್ನು ಬೌದ್ಧ ಧರ್ಮವನ್ನ ಪ್ರಚಾರ ಮಾಡುವ ಉಳಿಸುವ ಬೆಳೆಸುವ ಮುಂದೆ ವರಿಸುವ ಆ ತತ್ವ ಬೌದ್ಧ ಧರ್ಮದ ಸಂಘಗಳಿಗಿದೆ ಇದು ಆಯಾ ಬೌದ್ಧ ಭಿಕ್ಷುಗಳ ಸನ್ಯಾಸಿಗಳ ಸಂಘ ಅಷ್ಟೇ ಅಲ್ಲ ಸಮಸ್ತ ಬೌದ್ಧ ಸಮಾಜದ ಸಂಘ ಮಹಾಸಂಘಿಗಳಂತಾರೆ ನಾನು ಅನೇಕ ಬೌದ್ಧ ರಾಷ್ಟ್ರಗಳಿಗೆ ಭಟ್ಟಿ ಕೊಟ್ಟಿದ್ದೇನೆ ವಿಶೇಷವಾಗಿ ಥಾಯ್ಲ್ಯಾಂಡ್ ಹೋಗಿದ್ದೇನೆ ಅನೇಕ ಸಲ ಭೂತಾಣಕ್ಕೆ ಹೋಗಿದ್ದೇನೆ ಇಲ್ಲಿ ನಾವು ಏನು ಕಂಡಿದ್ದೇನು ಅಂತಂದ್ರೆ ಈ ಮೂರು ವಾಕ್ಯಗಳನ್ನ ಎಲ್ಲರೂ ಹೇಳ್ತಾರೆ ಸಂಘಗಳು ಇದ್ರೆ ಮಾತ್ರ ಧರ್ಮ ಉಳಿದೀತು ಇಲ್ಲ ಉಳಿದಿಲ್ಲ ಬಸವ ಧರ್ಮದಲ್ಲಿ ಮಠದಲ್ಲಿ ಇರಲಿಲ್ಲ ಆದ್ರೆ ಮಠಗಳು ಹುಟ್ಟಿಕೊಂಡಿದಾವೆ ಎಷ್ಟು ಮಠಗಳು ಹುಟ್ಟಿಕೊಂಡಿದೆ ಈ ದೇಶದಲ್ಲಿ ಅಂದ್ರೆ ಲಿಂಗಾಯತದಲ್ಲಿ ಇರತಕ್ಕಂತ ಸಂಖ್ಯೆಯ ಮಠಗಳು ಈ ದೇಶದ ಯಾವುದೇ ಸಮುದಾಯದಲ್ಲಿ ಇಲ್ಲ ಸಾವಿರಾರು ಮಠಗಳು ಹುಟ್ಟಿಕೊಂಡಿವೆ ಅಂದ್ರೆ ಈ ಧರ್ಮ ಅಷ್ಟೇ ಸಂಖ್ಯೆಯಲ್ಲಿ ಅಷ್ಟೇ ಭದ್ರವಾಗಿ ಅಷ್ಟೇ ಏಕತೆಯಲ್ಲಿ ಇಡಬೇಕಾಗಿತ್ತು ಒಂಬತ್ ಮೂರು ವರ್ಷದಿಂದ ನಾನೀಗ ಹೇಳಿದೆ ನೀವು ಕುಳಿತವ್ರ ಎಲ್ಲ ಸ್ವಾಮಿಗಳು ಮತ್ತೆ ಇಲ್ಲಿ ಕುಳಿತಂತ ಜನ ಬಸವಂ ಶರಣ್ ಗಚಾಮಿ ಅಂತ ಹೇಳಕ್ಕೆ ಧೈರ್ಯ ಇದ್ದು ಹೇಳಿ ಹಾಗಿದ್ರೆ ಕವಲು ದಾರಿಯನ್ನ ಬಂದ್ ಮಾಡಿ ಕವಲು ದಾರಿಯನ್ನ ಬಂದ್ ಮಾಡಿ ಇಲ್ಲ ಅಂದ್ರೆ ಬಸವ ಬಸವಂ ಶರಣ ಅನ್ಬೇಡಿ ಹಾಗಿದ್ರೆ ಮೂರನೇ ವಾಕ್ಯ ನಾನು ಬಯಸ್ತೇನೆ ಇಲ್ಲಿ ಸೇರಿರುವ ಸಮಸ್ತ ಗುಣಕ್ತ ಮಠಗಳ ಶ್ರೀಗಳು ಇಲ್ಲಿ ಇದ್ದವರು ನಾಳೆ ಕೊಡುವರು ಮೂವತ್ತೊಂದು ದಿನ ಎಲ್ಲೆಲ್ಲೇ ಕೂಡುವವರು ಅವರು ನಮ್ಮ ಸಂಘಿಗಳು ಬಸವ ಧರ್ಮದ ಸಂಘಿಗಳು ಆದ್ದರಿಂದ ಈ ಅಭಿಯಾನದ ಮುಖ್ಯ ಉದ್ದೇಶ ಅದೇ ನಾವು ಆಶಿಸುವುದು ಈ ಮಠಾಧಿಪತಿಗಳ ಒಕ್ಕೂಟ ಈಗ ಅಸ್ತಿತ್ವದಲ್ಲಿ ಬಂದು ಒಂದು ಮೂರು ನಾಲ್ಕು ವರ್ಷಗಳಾಗಿದೆ ಕಬಲ್ ಹತ್ತೊಂಬತ್ತು ಹದಿನೆಂಟು ಸಾರಿ ಎರಡ್ ಸಾವಿರದ ಇಪ್ಪತ್ತೊಂದರ ಕರೋನಾ ಸೈನ್ಯದಲ್ಲಿ ಇದು ಬಂತು ಕಾರಣದಿಂದಾಗಿ ಸ್ವಲ್ಪ ಪ್ರಗತಿ ಕುಂಠಿತ ಆಗಿತ್ತು ಈಗ ಕೇವಲ ಎರಡೇ ತಿಂಗಳ ಹಿಂದೆ ಮಠಾಧಿಪತಿ ಒಕ್ಕೂಟವೇ ಧಾರವಾಡದಲ್ಲಿ ಕರೆದಂತ ಮೀಟಿಂಗ್ ನಲ್ಲಿ ಮುಂಟ ಮುನ್ನೂರಕ್ಕೂ ಹೆಚ್ಚು ವಿರಕ್ತ ಮಠಗಳ ಶ್ರೀಗಳು ಅಲ್ಲಿ ಬಂದು ಭಾಗವಹಿಸಿ ಕೈ ಎತ್ತಿ ಪ್ರತಿಜ್ಞೆ ಮಾಡಿದರೆ ಎಷ್ಟು ಸಂತೋಷದ ಕ್ಷಣ ತಾವೆಲ್ಲರೂ ಬಹಳ ಸಂತೋಷ ಚಪದೆ ಹೊಡಿಬೇಕು ಈ ವಿರಕ್ತ ಮಠಗಳೆಲ್ಲ ಒಂದಾಗಿದೆ ಆದ್ರೆ ಸಂಖ್ಯೆ ಇನ್ನೂ ಸಾಲದು ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಸುಮಾರು ಎಂಟು ನೂರ ಎಂಬತ್ತರಷ್ಟು ವಿರಕ್ತ ಮಠಗಳು ಸಕ್ರಿಯವಾಗಿದೆ ಸಕ್ರಿಯವಾಗಿಲ್ಲದಂತಹ ಮಠಗಳು ಇನ್ನೂ ನೂರಾರಿವೆ ಸಕ್ರಿಯವಾದಂತಹ ಎಂಟು ನೂರು ಮಠಗಳ ಪ್ರತಿಯೊಂದು ಪಠಾಧಿಪತಿಗಳು ಈ ಸಂಘದ ಸದಸ್ಯರಾಗಬೇಕು ಯಾರು ಆಗಿಲ್ಲ ಆಗ್ಬೇಕು ಆಗ ಮಾತ್ರ ಬಸವಧರ್ಮ ಉಳಿದೀತು ಬೆಳೆದಿತು ಆಗ ಮಾತ್ರ ಮಠಾಧಿಪತಿಗಳ ಒಕ್ಕೂಟ ಇನ್ನಷ್ಟು ಸ್ಟ್ರಾಂಗ್ ಆಗಿ ಬೆಳಿಬಹುದು ಇಲ್ಲಾಂದ್ರೆ ಇಲ್ಲ ಅದು ನಾನು ನಮ್ಮ ಆಶಯ ಅದು ಆದ್ದರಿಂದ ಎಂಟುನೂರು ವರ್ಷಗಳಲ್ಲಿ ಬೇರೆ ಬೇರೆ ಕವಲುಗಳಿಗೆ ಸಿಕ್ಕಿ ಒಡೆದು ಹೋದಂತಹ ಧರ್ಮವನ್ನ ಕೂಡಿಸಬೇಕಾದ ಶಕ್ತಿ ಈ ಮಠಾಧಿಪತಿಗಳ ಒಕ್ಕೂಟಕ್ಕೆ ಮಾತ್ರ ಇದೆ ಅದು ಯಾವ ಸಾಮಾನ್ಯ ವ್ಯಕ್ತಿಯಿಂದ ಅಲ್ಲ ಯಾವ ರಾಜಕಾರಣಿಗಳಿಂದ ಅಲ್ಲ ಈ ಧರ್ಮದ ಲಕ್ಷಣ ಈ ಧರ್ಮದ ಉಳಿಗಾಲ ಈ ಧರ್ಮದ ಪ್ರಗತಿ ರಾಜಕಾರಣಿಗಳಿಂದ ಅಲ್ಲ ಮಠಾಧೀಶರಿಂದ ಆಗ್ಬೇಕು ಅವರನ್ನ ಪ ಅನುಸರಿಸುವ ಅನುಯಾಯಿಗಳಿಂದ ಆಗ್ಬೇಕು ಆವಾಗ ಮಾತ್ರ ಸಂಘಂ ಶರಣಂ ಗಚಾಮಿ ಅಂತ ಹೇಳೋದಕ್ಕೆ ನಮ್ ಧೈರ್ಯ ಬರ್ತದೆ ಆ ಕಾಲ ಇನ್ನೂ ಬಂದಿಲ್ಲ ಪ್ರಾರಂಭ ಆಗಿದೆ ನೀವೆಲ್ಲರೂ ಇಲ್ಲಿ ಸೇರುವವರು ಸಮಸ್ತ ನಾಡಿನ ಜನ ಈ ಫೇಸ್ಬುಕ್ ನಲ್ಲಿ ಎಲ್ಲ ಟಿವಿ ಲೈವ್ ಆಗಿ ಬರ್ತಾ ಇದ್ದೆ ನೆನ್ಪಿಟ್ಕೊಳ್ಳಿ ನೋಡಿ ಎಲ್ರು ಪ್ರತಿಜ್ಞೆ ಮಾಡ್ಬೇಕು ಈ ಎಲ್ಲ ಮಠಗಳನ್ನ ಒಂಡುಗೂಡಿಸುವ ಶಕ್ತಿ ನಿಮಗೂ ಇದೆ ಅವರಿಗೂ ಇದೆ ಅವರೂ ಪ್ರಯತ್ನ ಮಾಡ್ತಾರೆ ನೀವು ಪ್ರಯತ್ನ ಮಾಡಿ ಆಗ ಎಂಟು ನೂರು ವರ್ಷ ಮಠಗಳಿಗಿಂತ ಹೆಚ್ಚಿನ ಮಠಗಳು ಈ ಒಕ್ಕೂಟದಲ್ಲಿ ಸೇರಿಸಿದ್ರೆ ಭದ್ರವಾಗಿ ಬೆಳೀತದೆ ಅದು ನಮ್ಮ ಆಶಯ ಇದು ನಮ್ಮ ಆಶಯ ನುಡಿ ಎಲ್ಲಿ ಕೊನೆಗೆ ಮಾತ್ರ ಹೇಳ್ಬಿಡ್ತೀನಿ ಆದ್ರಿಂದ ಈಗೇನು ಅಂದ್ರೆ ಈ ಇದ್ದಂತ ಶ್ರೀಗಳು ಗಟ್ಟಿ ಕೊಳುಗಳು ಅಂತಾರಲ್ಲ ಬಸವ ಧರ್ಮವನ್ನ ಪಾಲಿಸುವ ಗಟ್ಟಿ ಕೊಳುಗಳು ಅವ್ರಲ್ಲ ಅವರಿಗೆ ನಾನು ಸ್ಥಿರಶಾಸ್ತ್ರ ನಮಸ್ಕಾರ ಮಾಡ್ತೇನೆ ಅವರ ನೇತೃತ್ವದಲ್ಲಿ ಮುಂದುವರತಕ್ಕಂತಹ ಈ ಧರ್ಮಕ್ಕೆ ಎಲ್ಲರೂ ಸೇರ್ಬೇಕು ಸಮಾಜವನ್ನ ಸುಧಾರಿಸುವ ಸಮಾಜವನ್ನ ಒಂಡುಗೂಡಿಸುವ ಬಸವ ಧರ್ಮವನ್ನ ಪ್ರತಿನಿಧಿಸುವ ಒಕ್ಕೂಟ ಇದಾಗ್ಲಿ ನಿಮ್ಮ ಹಿಂದೆ ನಾವು ಇದ್ದೇವೆ ನೀವೆಲ್ಲರೂ ಇದ್ದೀರಿ ಆದ್ದರಿಂದ ಇಲ್ಲಿ ಬಂದಿದ್ದೀರಿ ಇನ್ನು ಮುಂದೂ ಬರ್ತೀರಿ ನಾಳೆ ಎರಡು ಎರಡನೇ ದಿವಸದ ನಂತರ ಬೀದರದಲ್ಲಿ ಒಂದು ಲಕ್ಷ ಜನ ಸೇರ್ತಾ ಇದ್ದಾರೆ ತಮ್ಮ ಗಮನಕ್ಕೆ ತರ್ತೀರಿ ಅಲ್ಲಿ ದೊಡ್ಡ ಪ್ರಮಾಣ ಸಂಘಟನೆ ಆಗಿದೆ ಇನ್ನ ಬೇರೆ ಬೇರೆ ತಾವು ಇದ್ದಲ್ಲಿ ಹೋದಲ್ಲೆಲ್ಲ ನೋಡ್ತಾ ಇರಿ ಇಲ್ಲಿ ಸೇರಿರುವಂತ ಜನಸಂಖ್ಯೆ ಏನಿದೆ ಯಾರು ನಾವಾಗ್ಲಿ ನಮ್ಮ ಮಂತ್ರಿಗಳಾಗ್ಲಿ ಈ ಲೋ ಸ್ಥಳೀಯ ಸಂಘಟನಾ ಎಂದೂ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಇಷ್ಟೊಂದು ಜನ ಇಷ್ಟೊಂದು ಸಂಖ್ಯೆಯಲ್ಲಿ ದೂರ ದೂರದಿಂದ ಬರ್ತಾರೆ ಅನ್ನುವಂಥ ಕಲ್ಪನೆ ನಮ್ ಯಾರಿಗೂ ಇರಲಿಲ್ಲ ಆದ್ರಿಂದ ಏನಾಗಿದೆ ಇಲ್ಲಿ ನೋಡಿ ನಾ ನಮ್ಮ ಶ್ರೀಗಳು ಹೇಳಿದ್ರು ಒಂದು ನಲ್ವತ್ತು ಶ್ರೀಗಳು ಬೇಕು ಬರಬಹುದು ಅಂತ ಈಗ ನೋಡಿ ನಮ್ಮ ವೇದಿಕೆ ತುಂಬೆಲ್ಲ ನಮ್ಮ ಕಾವಿದಾರಿಗಳಾದಂತ ಶ್ರೀಗಳೇ ಬಂದಿದ್ದಾರೆ ವೇದಿಕೆ ಬಹಳ ಚೆನ್ನಾಗಿ ಕಾಣುತ್ತೆ ವೇದಿಕೆ ತುಂಬ ಹೋಗಿದೆ ಇದು ಸಂತೋಷ ಕ್ಷಣ ಅದೇ ರೀತಿ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದ ಬರ್ದು ಬಂದಿರತಕ್ಕಂಥ ಮಾಹಿತಿ ಇದೆ ನಮ್ಗೆ ಕೊಟ್ಟಿದ್ದಾರೆ ನಮ್ಮ ಘಟಕಗಳೆಲ್ಲ ಸದಸ್ಯರು ಸುಮಾರು ನಾಲ್ಕು ಸಾವಿರ ಜನ ಬಾಗೇವಾಡ ಹೊರಗಳಿಂದ ಬಿಜಾಪುರದ ಹೊರಗಳಿಂದ ಬಂದಿದ್ದಾರೆ ಇಲ್ಲಿ ಅವರೆಲ್ಲರೂ ಕೇಳ್ತಾ ಇದಾರೆ ಇನ್ನು ಸ್ಪ್ರೆಡ್ ಮಾಡ್ತಾರೆ ಇದು ಒಬ್ಬರಿಂದ ಒಬ್ಬರಿಗೆ ಮತ್ತೊಬ್ಬರಿಗೆ ಮತ್ತೊಬ್ಬರಿಗೆ ಸಮಸ್ತ ಲಿಂಗಾಯತರಿಗೆ ಕೂಡ ಇದು ಮುಟ್ಬೇಕು ಆದ್ದರಿಂದ ಇದು ಆಶಯ ನೀಡಿರ್ಬೇಕಾಗಿತ್ತು ಅಂದ್ರೆ ಕವಲು ದಾರಿಯಲ್ಲಿರುವ ಲಿಂಗಾಯತ ರಾಜ ಮಾರ್ಗದಲ್ಲಿ ಒಂದಾಗ್ಬೇಕು ನಮ್ಮ ಮಠಾಧಿಪತಿಗಳು ಒಂಡಾಗ್ಬೇಕು ಇಲ್ಲ ಅಂತಂದ್ರೆ ಈ ಕೊಂಕು ನುಡಿ ಕವಲು ನುಡಿಯನ್ನ ಸಮಸ್ತ ಲಿಂಗಾಯತರು ಕೇಳ ಬಯಸುವುದಿಲ್ಲ ಅದನ್ನ ಇಟ್ಕೊಂಡು ಮುಂದುವರೆನು ಅಂತ ಹೇಳಿ ತಮ್ಮೆಲ್ಲರಿಗೂ ನಮಸ್ಕರಿಸಿ भाषण बना मुझे